ನಾವು ರಾತ್ರಿ 10 ಗಂಟೆಗೆ ರಿಲೀಸ್ ಮಾಡೋ ಪೇಜನ್ನು 11 ಗಂಟೆಗೆ ಏನಾದ್ರು ಮಾಡಿದ್ವಿ ಅಂತಾದರೆ ಪ್ರಿಂಟಿಂಗ್ 1 ಅವರ್ ಲೇಟ್ ಆಗುತ್ತೆ. ಅವನು 4:30, 4:45ವರೆಗೆ ನೋಡ್ಕೊಂಡು ಇವ್ರು ಪೇಪರ್ ಬಂದಿಲ್ಲ ಅಂತ ಬಿಟ್ಟೋಗ್ಬಿಡ್ತಾನೆ. ಅದಕ್ಕೆ ನ್ಯೂಸ್ ಪೇಪರ್ ಡೆಡ್ಲೈನು ಡೆಡ್ಲೈನು ಅಂತ ಯಾಕೆ ಹೊಡೆದಾಡ್ತಾರೆ ಅಂದರೆ ಇದೇ ಕಾರಣಕ್ಕೆ.
ವಿಶ್ವಾಸಾರ್ಹತೆ ಅಂತ ಏನು ಹೇಳ್ತೀವಲ್ಲ, ಕ್ರೆಡಿಬಿಲಿಟಿ, ಅದನ್ನು ಮೂಡಿಸೋ ಜವಾಬ್ದಾರಿ ನಮ್ಮ ಪತ್ರಕರ್ತರ ಮೇಲೆ ಇರ್ತದೆ.
ಪತ್ರಿಕೆಯ art of the newspaper ಅಂದರೆ ಏನು, ಎಡಿಟೋರಿಯಲ್ ಪೇಜು ಅದೆಲ್ಲ ಭಾರಿ ಜೋರಾಗಿ ನಿಮ್ಗೆ ಗೊತ್ತಿರುತ್ತೆ.
ನಮ್ಮ ಸಂಸ್ಥೆಗೆ, ನಮ್ಮ ಕರ್ಮವೀರ ಪತ್ರಿಕೆಗೆ ಈಗ 104 ವರ್ಷದ ಒಂದು ಸಂಭ್ರಮ. ಸ್ವಾತಂತ್ರ್ಯ ಪೂರ್ವದ ಪತ್ರಿಕೆ ಹಾಗೂ ಸ್ವಾತಂತ್ರ್ಯ ನಂತರದ ಪತ್ರಿಕೆಯಾಗಿ ಸಂಯುಕ್ತ ಕರ್ನಾಟಕ.
ಇವಾಗ ಅಂಬೇಡ್ಕರ್ ಜಯಂತಿ ಇದು ಅಂತ ಬರ್ತಾ ಇದೆ. ಇವಾಗ ಗೌರ್ಮೆಂಟ್ ಕೊಡ್ತಾರೆ. ಇವಾಗ ನಮ್ಮದು 9 ಎಡಿಷನ್ ಇದೆ ನಮ್ಮದು. ಇಲ್ಲಿಂದಲೇ ಸೆಂಟ್ರ್ ಇದೆ, ಬ್ಯಾಂಗ್ಳೂರ್ ಸೆಂಟ್ರ್. ಇಲ್ಲಿಂದಲೇ ಎಲ್ಲ ಪೇಜ್ ಆಗೋದು. ಲೋಕಲ್ ಪೇಜ್ ಮಾತ್ರ ಅವ್ರು ಕೊಡ್ತೀವಿ, ಎಲ್ಲ ಇಲ್ಲೇ ಆಗೋದು ಪೇಜ್.
ಸೊ ಅದು ರೆಕಾರ್ಡಿಂಗ್ ರೂಮು. ಅಲ್ಲಿ ಸದ್ಯಕ್ಕೆ ನಾವು ಎರಡು ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಪೇಪರ್ ಹಾಕ್ತಾರೆ, ಮೇಲೆ ಹೋಗಿ ಪ್ರೋಸೆಸ್ ಆಗುತ್ತೆ. ಲಾಸ್ಟ್ ಫೈನಲ್ ಆಗಿ ಅಲ್ಲಿ ನಿಮಗೆ ಫೋಲ್ಡ್ ಆಗಿ ಕಟ್ಟಿಂಗ್ ಆಗಿ ಇಲ್ಲಿ ಬರುತ್ತೆ.
ಸೃಷ್ಟಿ ಮೀಡಿಯಾ ಅಕಾಡೆಮಿಯಲ್ಲಿ ನಮ್ಮದು 18th batch. ನಮ್ಮ ಬ್ಯಾಚ್ನ ವಿದ್ಯಾರ್ಥಿಗಳಿಗೆ ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಒಂದಿನ ನಮಗೆ ವೀಕ್ಷಣೆಗಂತಾನೆ ಕರ್ಕೊಂಡು ಹೋಗಿದ್ರು. ಅಲ್ಲಿನ ಚೀಫ್ ಎಡಿಟರ್ ನಮಗೆ ಅಲ್ಲಿನ ಬಗ್ಗೆ ಎಲ್ಲ ವಿವರಣೆ ಕೊಟ್ಟರು. ಪತ್ರಿಕೆಗೆ ಸೋರ್ಸ್ ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಹೇಗೆ ಪ್ರಿಂಟ್ ಆಗುತ್ತೆ ಅಂತ ಎಲ್ಲ ವಿವರಣೆ ಕೊಟ್ಟರು. ಹಾಗೆ ಪ್ರಿಂಟ್ ಆಗೋದು ಹೇಗೆ, ಯಾವ ಟೈಮಿಗೆ ಪ್ರಿಂಟ್ ಆಗುತ್ತೆ, ಯಾವ ಟೈಮಿಗೆ ಪತ್ರಿಕೆ ಪಬ್ಲಿಷ್ ಆಗುತ್ತೆ, ಅದನ್ನೆಲ್ಲ ನಾವು ತಿಳ್ಕೊಂಡ್ವಿ.
ಅಲ್ಲಿ ನಮಗೆ ನಾವು ಬರೀ ದಿನನಿತ್ಯ ನ್ಯೂಸ್ ಪೇಪರ್ನ ಓದ್ತಾ ಇದ್ವಿ, ಆದರೆ ಅದ್ರದ್ದು ಹೆಂಗೆ ಪ್ರಿಪೇರ್ ಮಾಡ್ತಾರೆ, ಅಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾರೆ, ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿಯ ಐಡಿಯಾ ಇರಲಿಲ್ಲ. ಅದ್ರ ಡೆಡ್ಲೈನ್ ಅಂದರೆ ಏನು, ನ್ಯೂಸ್ ಪೇಪರ್ ಹೆಂಗೆ ಫಾರ್ಮ್ ಆಗುತ್ತೆ, ಅದು ಪ್ರಿಂಟ್ ಹೆಂಗಾಗುತ್ತೆ ಅಂತ ನಮಗೆ ಅಲ್ಲಿ ಒಂಥರ ಚೆನ್ನಾಗಿತ್ತು ಅನುಭವ.